ಕೆಲವೇ ಕ್ಷಣದಲ್ಲಿ ಸಚಿವ ಸಂಪುಟ ಸಭೆ. ಆರ್ಎಸ್ಎಸ್ಗೆ ಅಂಕುಶ ಹಾಕೋಕೆ ಹೊಸ ಕಾಯ್ದೆ ಜಾರಿ ಸಂಭವ. ತೀವ್ರ ಕುತೂಹಲ ಮೂಡಿಸಿದ ಕ್ಯಾಬಿನೆಟ್ ಮೀಟಿಂಗ್. ಬೆಂಗಳೂರಿನಲ್ಲಿ ವೈದ್ಯೆ ಕೃತಿಕಾ ರೆಡ್ಡಿ ಕೊಲೆ ಕೇಸ್ ಮೂರು ಆಯಾಮದಲ್ಲಿ ತನಿಖೆ ಕೈಗೊಂಡ ಪೊಲೀಸರು. ಆರೋಪಿ ಮೊಬೈಲ್ ವಶಕ್ಕೆ ಪಡೆದು ಪರಿಶೀಲನೆ. ಹೆಂಡತಿ ಅಂದ್ರೆ ಅಲರ್ಜಿ, ಪರಸ್ತ್ರೀ ಅಂದ್ರೆ ಎನರ್ಜಿ. ಐನಾತಿ ಆಸಾಮಿಗೆ ಕಂಡ ಕಂಡವರ ಜೊತೆ ರಾಸಲೀಲೆ. ರಾಜಕಾರಣಿಗಳ ಹೆಸರೇಳಿ ಅಸಭ್ಯ ವರ್ತನೆ. ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ ಧರ್ಮದಂಗಲ್. ಹಲಾಲ್ ಮುಕ್ತ ದೀಪಾವಳಿ ಅಭಿಯಾನಕ್ಕೆ ಚಾಲನೆ. ಹಿಂದೂ ಜನಜಾಗೃತಿ ಸಮಿತಿಯಿಂದ ಅಭಿಯಾನ.